ನೋಡಿ, ಲಕ್ಷ್ಮಿ ಬೈಕಲ್ಲಿ ಬರ್ತಾ ಇದೆ. Honnavar lifestyle ಚಾನಲ್ನ ನನ್ನೆಲ್ಲ ಪ್ರೀತಿಯ ಆತ್ಮೀಯರಿಗೆ ಇವತ್ತಿನ ವ್ಲಾಗ್ಗೆ ಸ್ವಾಗತ. ಸೊ ಈಗ ತಿಂಡಿಯೆಲ್ಲನೂ ಆಯಿತು. ಮತ್ತು ಇವತ್ತು ದೊಡ್ಡ ಕೆಲಸ ಏನಂತಂದರೆ ಅಡಿಕೆ ಕೊಯ್ಲು ಶುರುವಾಗಿದೆ. ಸೊ ಇವತ್ತಿನ ದಿನ ನಮ್ಮನೇಲಿ ಅಡಿಕೆ ಕೊಯ್ಲು, ಹಾಗಾಗಿ ಅಡಿಕೆ ಆರಿಸೋದಕ್ಕೆ ಹೋಗೋದು, ಆಮೇಲೆ ಅಡುಗೆ ಮಾಡೋದು, ಇಷ್ಟೇ ಕೆಲಸ, ಮತ್ತೇನೂ ಇಲ್ಲ. ಆಮೇಲೆ ಸುಂದರಿ ಎಲ್ಲ ಸಾರಿ ಸಿಂಗಾರಿಗೆಲ್ಲ ಕಚ್ಕೊಡೋದು. ಸೊ ಇವತ್ತಿನ ದೊಡ್ಡ ಕೆಲಸ ಅಂತಂದರೆ ಅಡಿಕೆನೆಲ್ಲ ಆರಿಸೋದು ಕೆಲಸ ನಂದು ಮತ್ತು ಅಮ್ಮಂದು. ಅಣ್ಣದು ಮತ್ತು ದಾದಂದು ಅಡಿಕೆಯನ್ನು ಕೊಯ್ಯೋದು, ಕೊನೆಯನ್ನು ಕೊಯ್ಯೋದು. ಸೊ ಇವತ್ತಿನ ದಿನ ನಮ್ಮ ಮನೇಲಿ ಅಡಿಕೆ ಕೊಯ್ಲು ಹೇಗಿರುತ್ತೆ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ತೋರಿಸುವಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ಏನು ವಿಷಯಗಳು ಹೇಳೋದಿಲ್ಲ, ಕೆಲಸಗಳೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ವ್ಲಾಗನ್ನು ಮಾಡಿ ತೋರಿಸ್ತೀನಿ ನಿಮಗೆ. Let's go. ನೋಡಿ, ಈಗ ಒಂದು 12 ಗಂಟೆ ಆಯಿತು, ತೋಟಕ್ಕೆ ಹೊಂಟಿದ್ದೀನಿ ನಾನು. ಆಮೇಲೆ ದಾದನ ಕಡೆಯವರೆಲ್ಲ ಒಂದು 11 ಗಂಟೆ ಅಷ್ಟೊತ್ತಿಗೆ ಬಂದಿದ್ದರು ಚಹಾ ಕುಡಿಯೋದಕ್ಕೆ. ಆಮೇಲೆ ಚಹಾ ಕುಡ್ಕೊಂಡು ಈಗ ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ತಿದ್ವಿ. ನಾನು ಲಾಸ್ಟಲ್ಲಿ ಹೋಗ್ತಿದ್ದೀನಿ, ಅವ್ರು ಸ್ವಲ್ಪ ಒಂದು 5-10 ನಿಮಿಷ ಮೊದಲೇ ಹೋಗಿದ್ದಾರೆ. ಈಗ ನನ್ನ ಒಟ್ಟಿಗೆ ಯಾರ್ಯಾರೆಲ್ಲ ಬರ್ತಿದ್ರು ಗೊತ್ತಾ? ಬುಲ್ಲ, ರಾಕಿ ಎಲ್ಲರೂ ಕೂಡ ಬರ್ತಾಯಿದ್ದಾರೆ. ಬುಲ್ಲ ಸ್ವಲ್ಪ ಹಿಂದೆ ಇದ್ದಾನೆ, ಬರ್ತಾವನು ಆಮೇಲೆ ಓಡಿ. ಸೊ ಸಿಕ್ಕಾಪಟ್ಟೆ ಗಾಳಿ ಮತ್ತು ಮಳೆ ಬರ್ತದಂತ ಮುನ್ಸೂಚನೆ ಕೊಟ್ಟಿದ್ದಾರೆ, ಗೊತ್ತಿಲ್ಲ. ಮತ್ತು ಬೆಂಗಳೂರು ಕಡೆ ಎಲ್ಲ ತುಂಬ ಮಳೆ ಅಂತ ನ್ಯೂಸ್ ಬರ್ತಾ ಉಂಟು. ಹಾಗೆಯೇ ನಮ್ಮದು ಅಡಿಕೆ ಕೊಯ್ಲು ಇವತ್ತು. ಬನ್ನಿ.
ಅವ್ನು ತನ್ನ ತಲೆ ಮೇಲೆ ಹೇರು ಒಂದು ಸೌದಿ ಕುಂಟಿ ತೆಗ್ದಿ.
ಮತ್ತೆ ವಿಡಿಯೋ ಮಾಡ್ಲಿ ಅಂತ ಕೂತ್ಕೊಂಡ. ಅರೆ ಅರೆ.
ಇದು ನೋಡಿ ಫ್ರೆಂಡ್ಸ್, ಎಂಥ ಗಿಡ ಅಂತ ಗೊತ್ತಾ ನಿಮಗೆ? ಇದು ರಾತರಾಣಿ ಅಂತ ಹೂವು ರಾತ್ರಿ ಮಾತ್ರ ಅರಳುತ್ತೆ. ಸೊ ಹಗಲಲ್ಲಿ ಇದು ಹೀಗೆ ಇರುತ್ತೆ, ರಾತ್ರಿ ಆದವಾಗ ಅರಳುತ್ತೆ. ಇದರ ಸ್ಪೆಷಲ್ ಹೀಗೇನೆ ರಾತ್ರಿ ಬ್ರಹ್ಮ ಕಮಲಲ್ಲಿ ಹೇಗೆ ರಾತ್ರಿ ಆಗುತ್ತೆ ನೋಡಿ, ಅದೇ ರೀತಿಯೇ ಇದು ಕೂಡ. ಮತ್ತು ತುಂಬ ಪರಿಮಳ ಇರ್ತದೆ, ಒಳ್ಳೆ ಪರ್ಫ್ಯೂಮ್ ಸ್ಮೆಲ್ ಇದ್ದಂಗೆ ಇರುತ್ತೆ ನೋಡಿ. ಈಗ ಹಿಂಗುಂಟು ಇದು. ರಾತ್ರಿ ಆದಾಗ ತೋರಿಸ್ತೇನೆ ನಾನು ನಿಮಗೆ ಹೇಗೆ ಅರಳುತ್ತೇಳಿ. ಕತ್ಲಾಗ್ತಾ ಹೋದಂಗೆ ಅರಳ್ತಾ ಹೋಗ್ತದೆ. ಇಲ್ಲೊಂದು ಎರಡು ಬಿದ್ದೋಗಿದೆ ನೋಡಿ, ಇದು ನಿನ್ನೆ ಮೊನ್ನೆ ಆಗಿರುತ್ತೆ. ಒಂದು ಹೂವು 2ರಿಂದ 3 ದಿನವರೆಗೂ ಅರಳಿರುತ್ತೆ ರಾತ್ರಿ.
ನೋಡಿ, ಈಗ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹಿಂದೆ ಈಗ ಯಾರ್ಯಾರೆಲ್ಲ ಬರ್ತಾರೆ ಅಂತ ನೋಡಿ. ಬನ್ನಿ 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 ಬನ್ನಿ. ಇವತ್ತು ಹೋಗ ಹೋಗ. ಇವತ್ತಿನ ಬ್ಲಾಗಲ್ಲಂತೂ ರಾಕಿ ಅಂತೂ ಫುಲ್ ಮಿಂಚಿಂಗು ಅಲ್ಲ ರಾಕಿ, ಅಲ್ಲ ರಾಕಿ ಅಣ್ಣ, ಅಲ್ಲ ರಾಕಿ ಅಣ್ಣ, ಅಲ್ಲ ರಾಕಿ ಅಣ್ಣ, ಇವತ್ತು ಫುಲ್ ಮಿಂಚಿಂಗ್ ಅಲ್ಲ ನೀನು ವ್ಲಾಗಲ್ಲಿ, ನೀನೇ ಮಿಂಚಿಂಗ್ ಮರಿಯ ಇವತ್ತಿನ ವ್ಲಾಗಲ್ಲಿ. ಆಯಿತು ಆಯಿತು, ನಮಸ್ಕಾರ, ಸ್ವೀಕರಿಸಿದ್ದೇವೆ. ಹೋಗು ಹೋಗ ಹೋಗ. ನೋಡಿ ನೋಡಿ ಆಟನ. ಏಯ್ ರಾಕೆ ಹೊಡಿತೆ. ಇವನು ಫ್ರೆಂಡ್ಸ್ ನಮ್ಮ ಗುಂಡಣ್ಣ ಅಲ್ಲಿ ರಾಕಿಯನ್ನು ನೋಡ್ಕೊಂಡು ಹೊಡ್ ಬಂದಾನೆ. ಎಂತದ ಗುಂಡ, ಎಂತ ನೋಡ್ಕೊ ಹೊಡ್ ಬಂದ ಅಲ್ಲಿಂದ? ಒಳ್ಳೆ ರೇಸಲ್ಲಿ ಬಂದಿದ್ದ ಓಡಿ. ಏಯ್ ಈಗ ಇವನು ಓಡ್ ಬರ್ತಾನೆ. ಸ್ಟಾಪ್ ರಾಕೆ, ರಾಕಿ ಹೋಗಬೇಡ. ಅಯ್ಯೋ ಅವನ ಮಜಾಕುದು ಹೆಂಗೆ ಗೊತ್ತಾ ನೋಡಿ, ಅವನ ಹಲ್ಲೆಲ್ಲ ಹೆಂಗೆ ತೋರಿಸ್ತಾ ಅಂತ ಈ ಕಡೆಯಿಂದ ಮತ್ತೆ ತೋರಿಸ್ತಾನೆ. ರಾಕಿ ಹೋಗಬೇಡ. ಏಯ್ ಗುಂಡ, ಅವನು ಬಾರಿ ಇದ್ದಾನೆ ಜೋರು. ಹೌದೇನಾ, ನಡೆ ಮನೆಗೆ. ನೋಡಿ ಫ್ರೆಂಡ್ಸ್, ಹೊಸ ಬೆಳೆ ಮನೆಗೆ ಬರ್ತಾ ಇದೆ. ಸೊ ಇದು ಒಂದು ಟ್ರಿಪ್ ಅಷ್ಟೇ ಬೈಕಲ್ಲಿ ತಂದಿದ್ದು. ಹಾಗೆ ಇದು ನಮ್ಮ ಲಕ್ಷ್ಮಿ, ನಮ್ಮ ಮನೆ ಲಕ್ಷ್ಮಿ, ನಮ್ಮ ಲಕ್ಷ್ಮಿ ಅಂತ ಹೇಳ್ಬೋದು. ಸೊ ಇದು ನಮ್ಮ ಜೀವ ಅಂತ ಹೇಳ್ಬೋದು. ಯಾರ್ಯಾರ ಮನೆ ಲಕ್ಷ್ಮಿ ಅಡಿಕೆ ಆಗಿದೆ ಅಂತ ಕಮೆಂಟ್ ಮಾಡಿ. ನಮ್ಮದಂತೂ ಹೌದು. ಸೊ ಇನ್ನೂ ಯಾರ್ಯಾರ ಮನೆದೆಲ್ಲ ಅಡಿಕೆ ಲಕ್ಷ್ಮಿ ಇದೆ ಅಂತ ಕಮೆಂಟ್ ಮಾಡಿ.
ಸೊ ಇನ್ನು ಅಣ್ಣ ತರ್ತಾ ಇದ್ದಾನೆ ಬೈಕಲ್ಲಿ, ದಾದ ತುಂಬ ಕಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಬೈಕಿಂದ ಎತ್ತಿ ಹಾಕೋದು ನನ್ನ ಕೆಲಸ. ನೋಡಿ, ಲಕ್ಷ್ಮಿ ಬೈಕಲ್ಲಿ ಬರ್ತಾ ಇದೆ.
ನೋಡತ್ತೆ.
ಹಾಂ.
ಗಾಡಿ ಮೇಲೆ ಹೋಗಿದ್ದು. ಹ್ಮ್.
ಹ್ಞೂ ಫ್ರೆಂಡ್ಸ್, ಸಂಜೆ ಈಗ ಒಂದು 4:30 ಆಯಿತು. ಬೆಳಗ್ಗೆಯಿಂದ 4 ಗಂಟೆವರೆಗೂ ಅಡಿಕೆ ಕೊಯ್ಲನ್ನು ಮಾಡಿದ್ವಿ. ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದಿದ್ವಿ. 1:30ಗೆ ಊಟಕ್ಕೆ ಬಂದು ಆಮೇಲೆ ಒಂದು 3 ಗಂಟೆಗೆ ಮತ್ತೆ ತೋಟಕ್ಕೆ ಹೋಗಿ 3 ಗಂಟೆಯಿಂದ 4 ಗಂಟೆವರೆಗೂ ಅಡಿಕೆ ಕೊಯ್ಲನ್ನು ಮಾಡಿದ್ವಿ. ಅದನ್ನೆಲ್ಲ ಮತ್ತೆ ನಾವು ಏನೇನು ಅಡಿಕೆ ಎಲ್ಲ ಬಿದ್ದಿರುತ್ತೆ ನೋಡಿ, ಅದನ್ನೆಲ್ಲ ಹೆಕ್ಕಿದ್ವಿ ನಾನು ಮತ್ತು ಅಮ್ಮ. ಇವಾಗ ಅಂದರೆ ಬೇಗ ಕತ್ಲಾಗ್ಬಿಡ್ತದೆ ನೋಡಿ, ಹಾಗಾಗಿ ಕೊಯ್ದಿರುವಂಥ ಅಡಿಕೆಯನ್ನು ಮತ್ತು ಬಿದ್ದಿರುವಂಥ ಅಡಿಕೆಯನ್ನು ಚೀಲ ತುಂಬಿರ್ತೀವಲ್ಲ, ಅದನ್ನೆಲ್ಲ ಬೈಕಲ್ಲಿ ಈಗ ಮನೆಗೆ ತರಬೇಕು. ತೋಟದಲ್ಲಿ ಇಡೋದಷ್ಟೊಂದು ಸರಿಯಲ್ಲ ಅಂತ ಅನಿಸ್ತು. ನಮ್ಮೂರಲ್ಲಿ ಯಾರೂ ಕಳ್ಳತನ ಮಾಡೋದಿಲ್ಲ, ಆದ್ರೂ ಮಾಡಲಿಕ್ಕೆ ಅವಕಾಶವನ್ನು ಕೊಡಬಾರ್ದು ನೋಡಿ. ಹಾಗಾಗಿ ತರಲಿಕ್ಕೆ ಅಂತ ಈಗ ಅಣ್ಣ ಹೋಗ್ತಾ ಇದ್ದಾರೆ. ಆದಷ್ಟು ಅಡಿಕೆ ಗೊನೆ ಮತ್ತು ಅಡಿಕೆ ಚೀಲವನ್ನೆಲ್ಲ, ಬಿದ್ದಿರೋ ಅಡಿಕೆ ಚೀಲವನ್ನೆಲ್ಲ ಮನೆಗೆ ತಂದು ಇಟ್ಟರೆ ಇನ್ನು ಒಣಗಿಸುವಂಥ ಕೆಲಸ ಎಲ್ಲನೂ ಮುಗಿದ ಮೇಲೆ ಮಾಡೋದು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಸಿಂಪಲ್ ವ್ಲಾಗ್. ಏನಿದ್ರೂ ಅಡಿಕೆ ಕೆಲಸ ಅಷ್ಟೇ ನಾವು ಮಾಡಿರೋದು ಇವತ್ತು. ಹಾಗೆಯೇ ನಿಮಗೆ ಏನನ್ನಿಸ್ತು ಅನ್ನೋದನ್ನು ಅಭಿಪ್ರಾಯ ತಿಳಿಸಿ. ಅಡಿಕೆ ಕೊಯ್ಲಿನ ದಿನ ನಮ್ಮದು ದಿನ ಈ ಥರ ಇರುತ್ತೆ. ಅಡಿಕೆ ಕೆಲಸ ಬಿಟ್ಟರೆ ಮತ್ತೆ ಏನೂ ಇರೋದಿಲ್ಲ, ಊಟ ತಿಂಡಿ ಅಷ್ಟೇ ನೋಡಿ. ನಾಳೆನೂ ಕೂಡ ಇದೇ ರೀತಿ ಕಂಟಿನ್ಯೂ ಆಗುತ್ತೆ, ನೋಡ್ತೀನಿ. ಮತ್ತು ಇವತ್ತಿನ ಥರನೇ ನಾಳೆ ತೋರಿಸೋದಕ್ಕೆ ಇಷ್ಟಪಡೋದಿಲ್ಲ ನಾನು ವ್ಲಾಗಲ್ಲಿ. ಬೇರೆ ಏನಾದ್ರು ಡಿಫ್ರೆಂಟ್ ಆಗಿದ್ದರೆ ಮಾಡ್ತೇನೆ, ಇಲ್ಲ ಅಂತಂದರೆ ಒನ್ ಡೇ ಸ್ಕಿಪ್ ಮಾಡಿಬಿಡ್ತೇನೆ ವಿಡಿಯೋವನ್ನು. ಸೊ ಇಷ್ಟು ಫ್ರೆಂಡ್ಸ್, ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿಬಿಟ್ಟು ಶೇರ್ ಮಾಡಿ ಎಲ್ರಿಗೂ, ಹಾಗೆ ಕಾಮೆಂಟ್ ಮಾಡಿ. ಸೊ ಹೀಗೆ ಪ್ರತಿದಿನ ಬರುವಂಥ ಬ್ಲಾಗ್ಸನ್ನು ನೋಡಿ ಸಪೋರ್ಟ್ ಮಾಡ್ತಾಯಿರಿ. Thanks for watching.